ಸುಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಬೃಹತ್ ಮೌನ ಪ್ರತಿಭಟನಾ ರ್ಯಾಲಿ. ಬೆಳಗಾವಿಯಲ್ಲಿ ಬೃಹತ್ ಮೌನ ಪ್ರತಿಭಟನಾ ರ್ಯಾಲಿಯಲ್ಲಿ ಬಿಜೆಪಿ ಹಾಲಿ ಮತ್ತು ಮಾಜಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಹಾಗೂ ಧರ್ಮಸ್ಥಳದ ಭಕ್ತರು ಮತ್ತು ಸ್ವಾಮೀಜಿಗಳು ಭಾಗಿಯಾಗಿ ಧಾರಾಕಾರ ಮಳೆಯನ್ನು ಲೆಕ್ಕಿಸದೆ ಪ್ರತಿಭಟನಾ ರ್ಯಾಲಿ ಮುಂದುವರಿಸಿದ ಪ್ರತಿಭಟನಾಕಾರರು. ಪ್ರತಿಭಟನಾ ರ್ಯಾಲಿಯಲ್ಲಿ ಸಾವಿರಕ್ಕೂ ಹೆಚ್ಚು ಜನರು ಭಾಗಿಯಾಗಿ ಬೆಳಗಾವಿಯ ಸಂಭಾಜಿ ಚೌಕ್ನಿಂದ ಚೆನ್ನಮ್ಮ ವೃತ್ತದ ಮೂಲಕ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವವರ ವಿರುದ್ಧ ಕ್ರಮ ವಹಿಸುವಂತೆ ಸರ್ಕಾರಕ್ಕೆ ಆಗ್ರಹ. ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಬಿಜೆಪಿ ಮುಖಂಡರು, ಶಾಸಕರು, ಕಾರ್ಯಕರ್ತರು ಹಾಗೂ ಧರ್ಮಸ್ಥಳದ ಭಕ್ತರು ಮತ್ತು ಸ್ವಾಮೀಜಿಗಳು.
ಮಳೆಯಾಗ ಯಾಕೆ ತೋರ್ಸ್ಕೊಂಡು ಬಂದಿದ್ದೀವಿ ಅಂತಂದ್ರೆ, ಧರ್ಮಸ್ಥಳ ಎಲ್ಲರಿಗೂ ನೆರಳಾಗಿ ನಿಂತುಕೊಂತು. ಧರ್ಮಸ್ಥಳ ಎಲ್ಲರಿಗೂ ನೆರಳಾಗಿ ನಿಂತುಕೊಂತು. ಅಷ್ಟೇ ಅಲ್ಲ, ಯಾರು ಹಸಿವಿನಿಂದ ಇರಬಾರ್ದು ಅನ್ಕೊಂಡು ಧರ್ಮಸ್ಥಳದವರಿಗೆಲ್ಲ ಬಂದವರಿಗೆಲ್ಲ ಅನ್ನದಾನ ಮಾಡಿರ್ತಕ್ಕಂಥ ಧರ್ಮಸ್ಥಳ.
ಸ್ಥಳದೊಳಗಿರುವಂತಹ ಮಂಜುನಾಥದಲ್ಲ ಆವ ನಮಗ ಇಷ್ಟೆಲ್ಲಾ ಜನರು ಬಂದಿರಲ್ಲ. ನಮ್ಮ ಕರ್ನಾಟಕದಾಗ ಆರು ಕೋಟಿ ಜನಸಂಖ್ಯೆ ಅದ. ಈ ಆರು ಕೋಟಿ ಜನಸಂಖ್ಯೆ ಒಳಗ ನಾವು ಏನಿಲ್ಲ ಅಂದ್ರು ನಾಲ್ಕು ಕೋಟಿ ಜನರು ಇವತ್ತು ಅಲ್ಲಿ ಅನ್ನ ಪ್ರಸಾದ ಮಾಡಿ ಬಂದವರದೀವಿ. ಅದಕ್ಕ ನಾವೆಲ್ಲರೂ ಕೂಡ ಸತ್ಯದ ಹಾದಿ ಒಳಗೆ ನಿಂತವರದೀವಿ. ಇವತ್ತು ನೀವು ಒಂದ ತಿಳ್ಕೊಳ್ರಿ, ಇವತ್ತು ಧರ್ಮಸ್ಥಳಕ್ಕೆ ಒಂದು ಇವತ್ತು ಕೂತ್ ಒದಗಿ ಬಂದದ, ಆದ್ರ ಮುಂದನೂ ಕೂಡ ಹಿಂಗ ಬರಬಹುದು. ಅದಕ್ಕ ನಾವೆಲ್ಲರೂ ಕೂಡ ಹೆಂಗ ಆಗಬೇಕು ಅಂತೇಳಿ ಅಂದ್ರ, ಈಗ ಹೆಂಗ ಮಳೆಗೆ ಗಾಳಿಗೆ ಲೆಕ್ಕಿಸಲಾರದ ನಾವೆಲ್ಲರೂ ಕೂಡ ನಿಂತ ಧರ್ಮಸ್ಥಳದ ಪರವಾಗಿ ನಿಂತೀವೋ, ನಾವು ಯಾವಾಗಲೂ ಕೂಡ ಧರ್ಮದ ಪರವಾಗಿ ನಿಂತಾಗ ಅನ್ಯರು ಯಾರು ಕೂಡ ನಮ್ಮನ್ನು ಟಾರ್ಗೆಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಒಂದಾಗಿ ನಿಂತಾಗ ಮಾತ್ರ ಇದೆಲ್ಲವೂ ಕೂಡ ನಮ್ಮ ಧರ್ಮದ ಆಚರಣೆಗಳು, ಧರ್ಮದ ದೇವಸ್ಥಾನಗಳು, ಮಠ ಮಂದಿರಗಳು ಉಳಿಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ನಾವೆಲ್ಲರೂ ಕೂಡ ಇವತ್ತು ಏನ್ ಅಪಪ್ರಚಾರ ನಡೆದದ ನಾವೆಲ್ಲರೂ ಕೂಡ ಸಾರಾಸಗಟವಾಗಿ ನೋಡಾಕತ್ತೀವಿ, ಮಾಹಿತಿಯನ್ನ ತೆಗೆದುಕೊಡ್ತಾ ಇದ್ದೀವಿ. ನಮಗೆಲ್ಲರಿಗೂ ಗೊತ್ತದ, ಎಲ್ಲೋ ಒಂದು ಕಡೆ ಹುನ್ನಾರ ಇವತ್ತು ನಡೆದದ. ಆ ಹುನ್ನಾರಕ್ಕೆ ನಾವು ಯಾರೂ ಕೂಡ ಜಗ್ಗವರಲ್ಲ. ಇವತ್ತು ನಾವೆಲ್ಲರೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹೆಗಡೆಯವರ ಪರವಾಗಿ ನಾವೆಲ್ಲರೂ ಕೂಡ ನಿಂತಿದ್ದೇವೆ ಅನ್ನುವಂತಹ ಸಂದೇಶವನ್ನ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ನಾವೆಲ್ಲರೂ ಕೂಡ ಕೊಟ್ಟಿದ್ದೇವೆ ಅನ್ನುವಂಥದ್ದನ್ನ ಈ ಮೂಲಕ ತಮಗೆಲ್ಲರೂ ಕೂಡ ತಿಳಿಪಡಿಸ್ತಾ, ಎಲ್ಲರೂ ಕೂಡ ಗಟ್ಟಿಯಾಗಿ ನಿಲ್ಲೋಣ, ಧರ್ಮದ ಪರವಾಗಿ ನಿಲ್ಲೋಣ. ಜಾತಿ ಧರ್ಮದ ಹಂಗಿಲ್ಲ, ನಾವೆಲ್ಲರೂ ಕೂಡ ನಮ್ಮ ಧರ್ಮದ ಅವನತಿಯನ್ನ ಯಾರೂ ಸಹಿಸಿಕೊಳ್ಳಾರದೆ ಧರ್ಮವನ್ನ ನಾವು ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸ್ತದೆ ಅನ್ನುವಂಥದ್ದನ್ನ ಇಟ್ಕೊಂಡು ನಾವೆಲ್ಲರೂ ಮುಂದೆ ಸಾಗೋಣ ಅನ್ನುವಂಥದ್ದನ್ನ ಹೇಳ್ತಾ ಮಾತುಗಳು ವಿರಾಮ ನೀಡ್ತಾನೆ. ಎಲ್ಲರಿಗೂ ಶರಣಾರ್ಥಿಗಳು.
ಕಪಾಕ್ಷನ ಸುಮಾರು ಇಡೀ ದೇಶದ ಭಕ್ತರಲ್ಲಿ ಹೋಗ್ತಾರೆ.
ಇದ್ರ ಹಿಂದೆ ಕ್ಷಣ ಏನದ ಅಂದ್ರ, ಬಾನಗಡಿ ಹೆಂಗೆ ಹೆಂಗಿರ್ತದ ಅಂದ್ರ, ಒಬ್ಬ ಬೆಳೀತಿದ್ರ ಅವ್ನ್ ಜಗ್ಗೋದಿರ್ತದ, ಯಾವ ಬೆಳೀತಿದ್ದದ ಹಂಗ ಈ ಧರ್ಮದಲ್ಲಿ ಬೆಳೀತಿರುವ ಈ ಧರ್ಮಸ್ಥಳದ ನಮ್ಮ ಶ್ರೀಗಳು ಅವ್ರ ಬೆನ್ನಲ್ಲಿ ಏನೋ ಮಾ ಅದನ್ನು ಅನ್ಯಾಯ ಮಾಡಿ ಅವ್ರ ಹೆಸರು ಕೆಡಿಸು ಇದು ಒಂದು ಆ ಕುತಂತ್ರ ನಡೆದ ಅಂತ ನಮ್ಗೆ ಗೊತ್ತಾಗ್ತದ. ಸರ್, ನಾವೆಲ್ಲರೂ ಧರ್ಮಸ್ಥಳ ನೋಡಲ್ಲ ಜನ ಈ ದೇಶದೊಳಗೆ ಯಾರು ಉಳಿದಿಲ್ಲ. ಆದ್ರೆ ಅಲ್ಲಿ ಹೋದ್ರೆ ಗೊತ್ತಾಗ್ತದ ಎಷ್ಟು ಸ್ವಚ್ಛತೆ, ಎಷ್ಟು ಊಟ, ಅದು ಊಟದ ವ್ಯವಸ್ಥೆ, ಇಳ್ಕೊಳ್ಳೋ ವ್ಯವಸ್ಥೆ. ಮಂಜುನ ಮಂಜುನಾಥನ ಜೊತೆಗೆ ನಮ್ಮ ಹೆಗಡೆ ಅವ್ರದ ಒಂದು ಪರ ಇದು ನಮಗೆ ಅಲ್ಲಿ ಕಾಣ್ತದ. ಅಂತ ಸ್ಥಳವನ್ನು ಇವತ್ತು ಸರ್ಕಾರ ಅದರಲ್ಲಿ ಸರ್ಕಾರದವರು ಮೊದಲ ಅಲ್ಲಿ ಮುಟ್ಟಬೇಕಾದ್ರೆ ವಿಚಾರ ಮಾಡ್ಬೇಕಾಗಿತ್ತು. ಎಲ್ಲೋ ನಾಲ್ಕು, ಯಾಕಂದ್ರೆ ಬಹಳಷ್ಟು ನಮ್ಮ ಧರ್ಮದಲ್ಲಿ ನೋಡಿದೇವಿ, ಎಷ್ಟೋ ಜನ ಹಳೆ ಕಾಲದಲ್ಲಿ ಕಾಶಿಗೆ ಹೋಗ್ತಿದ್ರು ಸೈಲಿಕ್ಕೆ. ಕಾಶಿಗೆ ಹೋದ್ಮ್ಯಾಗ ಅಲ್ಲಿ ಸೈಲಿಕ್ಕೆ ಎಷ್ಟೋ ವರ್ಷಗಟ್ಟಲೆ ನಿಲ್ತಿದ್ರು. ಹಂಗ ಈ ದಕ್ಷಿಣ ಭಾರತದ ಧರ್ಮಸ್ಥಳ ಎಷ್ಟೋ ಜನ ನಾವು ಅಲ್ಲಿ ಸೈಬೇಕಂತ ಹೋಗು ಜನನೂ ಬಹಳ ಇದಾರೆ, ನಾವು ಕೇಳಿದೀವಿ, ನೋಡಿದೀವಿ. ಅಂತ ಕಾಲದಲ್ಲಿ ಯಾವುದೋ ಒಂದು ಹೆಣ ಉಗಿದಿದಾರು, ಬೇರೆ ಕಡೆ ಹೋಗಿದಾರು, ಅದೆಲ್ಲ ಇದ್ರೊಳಗದ ಅಂತ ಈ ಇದೇನ್ ಮಾಡ್ತಾ ಇದಾರೆ, ಇದಕ್ಕೆ ಅನ್ಯಾಯ, ನಾವ್ ಇದಕ್ಕೆ ಒಪ್ಪೋದಿಲ್ಲ. ಧರ್ಮ ಉಳಿಸ್ಲಿಕ್ಕೆ ಎಲ್ಲ ಧರ್ಮಾದಿ ಜನ ಇದಾರೆ ನೋಡಿ, ಯಾರಿಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಜನ ಕೂಡಿದ್ಮೇಲೆ ಅವ್ರು ಇದನ್ನ ನೋಡ್ಬೇಕ, ಅವ್ರು ಸರ್ಕಾರವೇ ಅದನ್ನ ಗಮನ ಕೊಡ್ಬೇಕ. ಸುಮ್ಮ ಏನ್ರೆ ಪ್ರತಿಯೊಂದು ರಾಜಕೀಯ ಮಾಡೋದ ಧರ್ಮದ ಹೆಸರು ಧರ್ಮವನ್ನು ಕೆಡಿಸೋ ಕೆಲಸ ಮಾಡಬಾರ್ದು ಅಂತ ನಿಮ್ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೇನೆ. ನಾವೆಲ್ಲ ಅವ್ರ ಜೊತೆಗಿದ್ದೀವಿ, ಇಡೀ ದೇಶ ಅವ್ರ ಜೊತೆಗಿದ್ದೀವಿ, ನಾವು ಇಡೀ ದೇಶ ನಮ್ಮ ಹೆಗಡೆ ಅವ್ರ ಜೊತೆಗಿದ್ದೀವಿ. ಅವ್ರಿಗೆ ಏನು ಒಂದು ಬೀಳಿದ್ರು ಸುದ್ದ ಆಗ್ಬಾರ್ದು, ನಮ್ದೆಲ್ಲ ಜವಾಬ್ದಾರಿ, ನಮ್ದೆಲ್ಲಾ ಸಮಾಜದ ಜವಾಬ್ದಾರಿ ಅದ. ಅದಕ್ಕೆ ಇದನ್ನ ಸರ್ಕಾರ ಗಮನಿಸ್ಬೇಕಂತ ಹೇಳಿ ನನ್ನ ಎರಡು ಮಾತ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಧರ್ಮೋ ರಕ್ಷತಿ ರಕ್ಷತ ಅಂತಕ್ಕಂಥ ಮಾತನ್ನ ಶತಮಾನಗಳಿಂದ ನಾವು ಹೇಳ್ತಾ ಬಂದಿದ್ದೀವಿ. ಕರ್ನಾಟಕದ ಮತ್ತು ಭಾರತದ ಧಾರ್ಮಿಕ ಶ್ರದ್ಧಾಸ್ಥಾನ ಶ್ರೀ ಕ್ಷೇತ್ರ ಧರ್ಮಸ್ಥಳ.